ಆ ಬೆಟ್ಟಕ್ಕೆ ಕಳ್ವಪ್ಪು, ಕಟವಪ್ಪರಗಿರಿ ಅಂತ ಹೇಳ್ತಿದ್ರು.
ಹ್ಮ್.
ಮೂರು ಪ್ರಕಾರದ ಯುದ್ಧವನ್ನು ಮಾಡ್ತಾರೆ: ದೃಷ್ಟಿ ಯುದ್ಧ, ಜಲಯುದ್ಧ, ಮಲ್ಲ ಯುದ್ಧ. ಆ ಮೂರು ಯುದ್ಧದಲ್ಲೂ ಅಜಾನುಬಾಹು ಬಾಹುಬಲಿ ಗೆಲ್ತಾನೆ. ಶಾಂತಲೆ ಒಂದು ಬಸದಿಯನ್ನು ಕಟ್ಟಿಸಿದಾಳೆ.
ಶಾಂತಲಾ ದೇವಿ ಅವ್ರದ್ದು.
ಆ ಬಸದಿಗೆ ಪಟ್ ಸವತಿ ಗಂಧವಾರಣ ಬಸದಿ ಅಂತ ಹೇಳ್ತಾರೆ. ಸವತಿ ಗಂಧವಾರಣ ಅಂದ್ರೆ ಸವತಿಯರೆಂಬ ಮದಗಜಗಳನ್ನ ನಿವಾರಿಸಿದವಳು. ವಿಂಧ್ಯಗಿರಿ, ಚಂದ್ರಗಿರಿ ಇವೆಲ್ಲವೂ ಕೂಡ ಸಾಧನೆಯ ಪ್ರತೀಕ. ಅದು ಪೌದನಾಪುರ ಎಲ್ಲಿದೆ ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ತಕ್ಷಶಿಲೆ ಪೌದನಾಪುರ ಆಗಿರ್ಬೋದು ಅಂತ ಹೇಳ್ತಾರೆ. ಪಾಕಿಸ್ತಾನದಲ್ಲಿ ಈಗಿನ ಇದರಲ್ಲಿ ಇದೆ. ಜೈನರಲ್ಲಿ ನಾಲ್ಕು ವಿಧದ ದಾನ ಇದೆ. ಚತುರ್ವಿಧ ದಾನ: ಅನ್ನದಾನ, ಔಷಧ ದಾನ, ವಿದ್ಯಾದಾನ, ಅಭಯದಾನ. ಸೊ ಅಂತಹ Kannada ಸಂತ ಹಳೆಗನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದ್ರು ಇಲ್ಲಿ. ಒಂದು ಚಾವುಂಡರಾಯ, ಮತ್ತೊಬ್ಬ ಗಂಗರಾಜ, ಮತ್ತೊಬ್ಬ ಹುಳ್ಳರಾಜ. ಹೊಯ್ಸಳರ ಮಂತ್ರಿ ಹುಳ್ಳರಾಜ, ಗಂಗರ ಮಂತ್ರಿ ಚಾವುಂಡರಾಯ. ಆಮೇಲೆ ಚಂದ್ರಗುಪ್ತ ಮೌರ್ಯ ಬಂದ. ಚಂದ್ರಗುಪ್ತ ಮೌರ್ಯ ಮತ್ತೆ ಅವರ ಗುರು ಭದ್ರಬಾಹು ಹನ್ನೆರಡು ಸಾವಿರ ಮುನಿಗಳೊಟ್ಟಿಗೆ ಅಲ್ಲಿಂದ ಈ ಕಡೆ ಬಂದರು. ಸೊ ಈಗಲೂ ಕೂಡ ಭಗವಂತನಿಗೆ, ಬಾಹುಬಲಿ ಸ್ವಾಮಿಗೆ ಅಲ್ಲಿಯ ಜನ ಶರಣಪ್ಪ ಅಂತ ಹೇಳ್ತಾರೆ, ಶರಣಪ್ಪ ಅಂತ ಹೇಳಿ ಕರೀತಾರೆ.
ಹೌದು.
ಸೊ ಅಂತ ಶ್ರಮಣರ ಬೆಳಗೊಳ ಶ್ರವಣ ಬೆಳಗೊಳ.
ಕರ್ನಾಟಕ ಕೀರ್ತಿ ಶಿಖರ ಗೋಮಟ, ಕರ್ನಾಟಕ ಕೀರ್ತಿ ಶಿಖರ ಗೋಮಟ.
ಗುರುಗಳೇ ನಮಸ್ತೆ. ಆ, ತಮ್ಮ ಪರಿಚಯ ಮಾಡ್ಕೋಬೋದಾ?
ನಾವು ರಾಜೇಶ್ ಜೈನ್ ಶಾಸ್ತ್ರಿ, ಶ್ರವಣಬೆಳಗೊಳ. ಇಲ್ಲಿನೇ ನಮ್ಮ ಗುರುಗಳ ಅಂದರೆ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ಗೋಮಟೇಶ್ವರ ವಿದ್ಯಾಪೀಠ ಅಲ್ಲಿನೇ ಓದಿದ್ದು. ಅವರು ನಮ್ಮನ್ನು ಕೆಳ ಸುಮಾರು ಎರಡನೇ ಕ್ಲಾಸಿಂದಲೂ ಓದಿಸಿ ದೊಡ್ಡವರನ್ನಾಗಿ ಬಿ ಎಡ್ ಎಲ್ಲ ಮಾಡಿಸಿ ಇಲ್ಲಿನೇ ನಮ್ಮ ಶಾಸ್ತ್ರಿಗಳನ್ನು ಆಗಿ ಮಾಡಿಸಿ ಇಲ್ಲಿನೇ ಇಟ್ಕೊಂಡಿದ್ದಾರೆ. ಇಲ್ಲೇ ಸೇವೆ ಮಾಡ್ತಾ ಇದ್ದೀವಿ.
ಶ್ರವಣಬೆಳಗೊಳ ಕ್ಷೇತ್ರದ ಪೀಠಾಧ್ಯಕ್ಷರಾಗಿದ್ದಂತಹ ಪರಮಪೂಜ್ಯ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ನೆನಪುಗಳನ್ನು ಈ ಸಮಯದಲ್ಲಿ ಮೆಲುಕು ಹಾಕೋದಾದರೆ ಗುರುಗಳೇ?
ಅದೊಂದು ಮೇರು ವ್ಯಕ್ತಿತ್ವ. ಚಾರುಶ್ರೀ ಅನ್ನೋದು ಹೆಸರೇನಿದೆ ಅದು ನಮ್ಮ ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರಿಗೆ ಅತಿ ಹೆಚ್ಚು ಸಲ್ಲುತ್ತೆ. ಚಾರು ಶ್ರೀ ಗಿರಿ ಅಂತ ಹೇಳಿ ಚಾರುಗಿರಿ ಅಂತ ಈ ಬೆಟ್ಟಕ್ಕೆ ಹೇಳ್ತಾರೆ. ಯಾಕೆ ಅಂದರೆ ಇಲ್ಲಿ ಪೂರ್ವ ಭಟ್ಟಾರಕರೇನಿದ್ದಾರೆ, ಇಲ್ಲಿವರೆಗೆ ಯಾರು ಭಟ್ಟಾರಕಲ್ಲಿ ಸೇವೆ ಪೀಠಾಧೀಶರಾಗಿ ಸೇವೆ ಸಲ್ಲಿಸ್ತಾ ಇಲ್ಲಿನೇ ಸಮಾಧಿ ಹೊಂದಿದರೋ ಅಂತಹ ಭಟ್ಟಾರಕರ ನಿಷಿದಿಯನ್ನು ಇಲ್ಲಿ ಸ ದಹನ ಮಾಡಿ ಅವರ ಸ್ಮರಣಾರ್ಥ ನಿಷಿದಿ ಮಂಟಪಗಳನ್ನು ನಿರ್ಮಾಣ ಮಾಡಿ ಅವರ ಪಾದವನ್ನು ಪ್ರತಿಷ್ಠಾಪನೆ ಮಾಡುವುದು ಇಲ್ಲಿ ಪದ್ಧತಿ. ಅದಕ್ಕೆ ಇದನ್ನ ಮೊದಲೆಲ್ಲ ಹಾಗೆ ಹೆಸರು ಕರಿತಿದ್ರು, ಬೋಳು ಬೆಟ್ಟ ಅಥವಾ ಇನ್ನೊಂದಾಗಿ.
ಇಲ್ಲಿ ಪೂರ್ವ ಭಟ್ಟಾರಕರ ನಿಷಿದಿ ಪರ್ವತ ಅಂತ ಈಗ ಹೇಳ್ಬೋದು. ಹಾಗೆ ಅದಕ್ಕೆ ಚಾರುಗಿರಿ ಅಂತೇಳಿ ಈ- ಹಿಂದಿನ ಶ್ರೀಗಳವರು ಹೇಳ್ತಾ ಇದ್ದಾರೆ, ಮರುನಾಮಕರಣ ಮಾಡ್ತಾ ಇದ್ದಾರೆ.
ಮರುನಾಮಕರಣ.
ಇಲ್ಲಿ ಹೇಗೆ ವಿಂಧ್ಯಗಿರಿ ಹಾಗೆ ಚಂದ್ರಗಿರಿ ಆದ್ಮೇಲೆ ಇನ್ನೊಂದು ಬೆಟ್ಟ ಈಗ ಪ್ರಸಿದ್ಧಿ ಆಯ್ತು ಅಂದ್ರೆ ಅದು ಈ ಚಾರುಗಿರಿ, ಪೂರ್ವ ಭಟ್ಟಾರಕರ ನಿಷಿದಿ ಮಂಟಪ ಇರ್ತಕ್ಕಂಥದ್ದು.
ಶ್ರೀಗಳು ಇಲ್ಲಿಗೆ ಆ, ಎಷ್ಟನೇ ಶ್ರೀಗಳಾಗಿ ಪಟ್ಟಾಭಿಷೇಕ ಆಯಿತು ಅವರಿಗೆ?
ಚಾರುಶ್ರೀಗಳವರು ಸುಮಾರು ಐವತ್ತ ನಾಲ್ಕು ವರ್ಷ ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಐವತ್ತ ನಾಲ್ಕು ವರ್ಷ ಅಂದ್ರೆ ಆ, ಸುಮಾರು ತಮ್ಮ ಇಪ್ಪತ್ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅವರಿಗೆ ಇಲ್ಲಿ ಪಟ್ಟ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಅವರಿಗೆ ದೀಕ್ಷೆ ಆಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತು ಏಪ್ರಿಲ್ ತಿಂಗಳಲ್ಲಿ ಅವರಿಗೆ ಪಟ್ಟ ಆಗುತ್ತೆ. ಇಲ್ಲಿನ ಮಹಾವೀರ ಜಯಂತಿ ದಿನ, ಅದೇ ದಿನ ಪಟ್ಟಾಭಿಷೇಕ ಆಗಿ ಅವರು ಇಲ್ಲಿ ಕ್ಷೇತ್ರದ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ಅನುಕೂಲತೆಗಳಿರಲಿಲ್ಲ. ವಸತಿ ವ್ಯವಸ್ಥೆ ಆಗಲಿ, ಭೋಜನ ವ್ಯವಸ್ಥೆ ಆಗಲಿ, ಅಥವಾ ಇಲ್ಲಿ ಎಲ್ಲ ವ್ಯವಸ್ಥೆ ಏನೂ ಇರಲಿಲ್ಲ. ಬರೀ ಹಳ್ಳಿ ಹಳ್ಳಿಗಾಡಾಗಿತ್ತು, ಎಷ್ಟು ಪ್ರಸಿದ್ಧಿನೂ ಆಗಿರಲಿಲ್ಲ ಶ್ರವಣಬೆಳಗೊಳ. ಸ್ವಾಮೀಜಿಯವರ ಬಂದ ಮೇಲೆ ಮೊದಲು ಬಸದಿಗಳ ಜೀರ್ಣೋದ್ಧಾರ ಮಾಡಿಸಿದ್ರು. ನಲವತ್ತು ಬಸದಿಗಳಿದ್ವು, ಅವುಗಳಿಗೆಲ್ಲ ಜೀರ್ಣೋದ್ಧಾರ ಮಾಡಿಸಿದ್ರು. ಜೀರ್ಣೋದ್ಧಾರ ಆದಮೇಲೆ ಆ ಒಂದೊಂದಾಗಿ ತ- ಹಂತ ತಗೊಂಡು ಧರ್ಮಶಾಲೆಗಳನ್ನ ನಿರ್ಮಾಣ, ವಿದ್ಯಾನಂದ ನಿಲಯವನ್ನ ನಿರ್ಮಾಣ ಮಾಡಿಸಿದ್ರು. ಆಮೇಲೆ ಈ ಗೆಸ್ಟ್ ಹೌಸ್ ಕ್ಯಾಂಪಸ್ ಏನೂ ಇದ್ದಿಲ್ಲ ಇಲ್ಲಿ, ಎಲ್ಲ ಅವರು ಬಂದ ಮೇಲೆ ಡೆವಲಪ್ ಆಗಿರುವಂಥದ್ದು ಗೆಸ್ಟ್ ಹೌಸ್ ಕ್ಯಾಂಪಸ್. ಸುಮಾರು ಈಗ ಒಂದು ಐದು ಸಾವಿರ ಜನ ಮೇಲೆ ಬಂದು ಇಳ್ಕೊಳ್ಬೋದು, ಅಷ್ಟು ವ್ಯವಸ್ಥೆ ವಸತಿ ವ್ಯವಸ್ಥೆಗಾಗಿ. ಹಾಗೆ ಬಂದಂತ ಯಾತ್ರಿಗಳಿಗೆ ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಉ- ಬಂದಂತ ಯಾತ್ರಿಗಳಿಗೆಲ್ಲರಿಗೂ ಭೋಜನದ ವ್ಯವಸ್ಥೆ ಇದೆ ಮಠದಲ್ಲಿ. ಅದು ಮೊದಲು ಇರಲಿಲ್ಲ. ಮತ್ತೆ ಯಾರೋ ಬರ್ತಿದ್ರು, ಗೆಸ್ಟ್ಗಳು ಬಂದಾಗ ಅವ್ರಿಗೆ ವ್ಯವಸ್ಥೆ ಮಾಡ್ತಿದ್ರು. ಆದ್ರೆ ಈಗ ಎಲ್ಲರಿಗೂ ಬಂದಂತ ಎಲ್ಲ ಯಾತ್ರಾರ್ಥಿಗಳಿಗೂ ವ್ಯವಸ್ಥೆ, ಭೋಜನದ ವ್ಯವಸ್ಥೆ. ಹಾಗೆ ಗುರುಕುಲಗಳನ್ನ, ಸ್ಕೂಲು ಕಾಲೇಜುಗಳನ್ನ ತೆರೆದ್ರು. ಇಷ್ಟು ಈಗೇನು ಎಜುಕೇ ಶಿಕ್ಷಣ ಸಂಸ್ಥೆಗಳಿದೆ ಎಲ್ಲ ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ಕೊಡುಗೆ. ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು, polytechnic college, nursing college, high school, middle school, P U C college, ಹಾಗೆ ಗೋಮಟೇಶ್ವರ ವಿದ್ಯಾಪೀಠ, ಗುರುಕುಲ, ಬ್ರಹ್ಮಚರ್ಯ ಆಶ್ರಮ ಅನ್ನೋದನ್ನ ತೆಗಳು ತೆಗೆದ್ರು. ಹಾಗೆ ಪ್ರಾಕೃತ ಭವನವನ್ನ ನಿರ್ಮಾಣ, ಪ್ರಾಕೃತ ಭಾಷೆ, ಜೈನರ ಭಾಷೆ ಪ್ರಾಕೃತ, ಜೈನ ಆಗಮ ಗ್ರಂಥಗಳೆಲ್ಲ ಅದರಲ್ಲಿದೆ. ಅಂತ ಪ್ರಾಕೃತ ಭಾಷೆಯನ್ನು ಅಧ್ಯಯನ ಮಾಡೋದಕ್ಕೆ ಪ್ರಾಕೃತ ಅಧ್ಯಯನ ಕೇಂದ್ರವನ್ನ ತೆಗೆದ್ರು. ಈಗ ಅದು ವಿಶ್ವವಿದ್ಯಾಲಯದ ಪ್ರಯತ್ನವನ್ನು ಅವ್ರು ಮಾಡಿದ್ರು. ಅದು ಬಿಲ್ಡಿಂಗ್ ಕೂಡ ಅವರ ಸಮಯದಲ್ಲಿ ಪ್ರಾರಂಭ ಆಗಿತ್ತು. ಆಸ್ಪತ್ರೆಗಳನ್ನೇ ನಿರ್ಮಾಣ ಮಾಡಿದ್ರು. ಜೈನರಲ್ಲಿ ನಾಲ್ಕು ವಿಧದ ದಾನ ಇದೆ, ಚತುರ್ವಿಧ ದಾನ: ಅನ್ನದಾನ, ಔಷಧ ದಾನ, ವಿ- ವಿದ್ಯಾದಾನ, ಅಭಯದಾನ.
ಈ ಐದು ನಾಲ್ಕು ಪ್ರಕಾರದ ದಾನಗಳನ್ನ ಅವರ ಕಾಲದಲ್ಲಿ ಪ್ರಾರಂಭ ಮಾಡಿ, ಔಷಧ ದಾನಕ್ಕೆ ಆಸ್ಪತ್ರೆಗಳು, ವಿದ್ಯಾದಾನಕ್ಕೆ ಗುರುಕುಲ, ಆಹಾರ ದಾನಕ್ಕೆ ಭೋಜನ ವ್ಯವಸ್ಥೆಗೆ ಭೋಜನ ಶಾಲೆ, ಮುನಿಗಳಿಗೆ ಆಹಾರ ದಾನದ ವ್ಯವಸ್ಥೆ, ಹಾಗೆ ಅಭಯದಾನಕ್ಕೆ ಇಲ್ಲಿ ಇದ್ದಂಥ ವಿಕಲಾಂಗ ವ್ಯಕ್ತಿಗಳೇ, ವಿಕಲಚೇತನರಿಗೆ ಆ ಮಾಸಾನ ಮಾಶಾಸನವನ್ನ ನೀಡ್ತಕ್ಕಂಥ ಪ್ರತಿ ತಿಂಗಳು ಅವರಿಗೆ ಔಷಧಿಗಾಗ್ಬೋದು, ಪೌಷ್ಟಿಕ ಆಹಾರಕ್ಕಾಗ್ಬೋದು ಸಾವಿರದ ನೂರು ರೂಪಾಯಿನ ಪ್ರತಿ ತಿಂಗಳು ಕೊಡ್ತಿದ್ರು. ಸುಮಾರು ಹತ್ತ ಇಪ್ಪತ್ತು ಜನಕ್ಕೆ ಶ್ರವಣಬೆಳಗೊಳ ಸುತ್ತಮುತ್ತ ಇರ್ತಕ್ಕಂಥ ವಿಕಲಚೇತನರಿಗೆ ಅಭಯದಾನವನ್ನಾಗಿ ಕೊಡ್ತಿದ್ರು. ಹಾಗೆ ಈ ರೀತಿಯಾಗಿ ಅವರು ಎಲ್ಲ ದಾನಗಳನ್ನು ಪ್ರಾರಂಭಿಸಿದ್ರು. ಅಷ್ಟೇ ಅಲ್ಲ, ಶ್ರವಣಬೆಳಗೊಳದಲ್ಲಿ ಎಷ್ಟು ಕಾರ್ಯಕ್ರಮಗಳು ನಡೆದವು ಅಂದರೆ ಎಲ್ಲ ಪೂಜ್ಯ ಶ್ರೀಗಳವರ ನೇತೃತ್ವದಲ್ಲಿ ಹಿಂದೂ ವಿಶ್ವವಿದ್ಯಾ ಸಮ್ಮೇಳನ ನಡೀತು, ಹಿಂದೂ ಸಮ್ಮೇಳನ ಏನು ನಡೀತು, ವಿಶ್ವ ಹಿಂದೂ ಸಮ್ಮೇಳನ, ಅದು ಶ್ರವಣಬೆಳಗೊಳದಲ್ಲಿ ಸುಮಾರು ಎಂಬತ್ತಾರು ಎಂಬತ್ತೇಳರಲ್ಲಿ ಏನೋ ನಡೀತು. ಅಷ್ಟೇ ಅಲ್ಲ, Kannada ಸಾಹಿತ್ಯ ಸಮ್ಮೇಳನ ನಡೀತು. ಅದು ಎಲ್ಲೂ ನಡೆದಿರಲಿಲ್ಲ ಅಷ್ಟು. ಸುಮಾರು ಎಷ್ಟು ಜನ ಬಂದಿದ್ರು ಎಲ್ಲರಿಗೂ ಊಟದ ವ್ಯವಸ್ಥೆ, ಹಾಗೆ ಅಚ್ಚುಕಟ್ಟಾದ ಸಭಾ ವ್ಯವಸ್ಥೆ, ಎಲ್ಲ ಕೂಡ ವ್ಯವಸ್ಥೆಯನ್ನ ಸ್ವಾಮೀಜಿಯವರು ಮಾಡಿಸಿದ್ರು ಅವಾಗ. ಸೊ ಅಂತಹ ಆ Kannada ಸಂತ ಹಳೆಗನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದ್ರು ಇಲ್ಲಿ ಮಸ್ತಕಾಭಿಷೇಕ ತಂಡ. ಅವರ ನೇತೃತ್ವದಲ್ಲಿ ಏನು ಮಸ್ತಕಾಭಿಷೇಕಗಳು ನಡೆದು, ನಾಲ್ಕು ಮಹಾಮಸ್ತಕಾಭಿಷೇಕಗಳು ನಡೆದು, ಅವೆಲ್ಲವೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದು ವಿಶ್ವ ಪ್ರಸಿದ್ಧಿಯನ್ನು ಪಡೆದವು. ಅದಕ್ಕಿಂತ ಮುಂಚೆ ಈ ರೀತಿ ವ್ಯವಸ್ಥೆ ಆಗ್ಲಿಲ್ಲ. ಅಷ್ಟು ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಸುಲಲಿತವಾಗಿ ಎಲ್ಲರನ್ನೂ ಆ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರನ್ನೂ ಆ ಸಭೆ ಸೇರಿಸಿ ಮೀಟಿಂಗ್ ಮಾಡಿ ಇಂತಿಂತ ಇದು ಗೈಡೆನ್ಸ್ ಮಾಡಿ ಮಾರ್ಗದರ್ಶನ ಮಾಡಿ ಅವರಿಗೆ ಇಷ್ಟು ಅಶ್ ವ್ಯವಸ್ಥೆ ಯಶಸ್ವಿ ಆಗ್ಬೇಕಂದ್ರೆ ಅದು ಸ್ವಾಮೀಜಿಯವರ ಇಚ್ಛಾಶಕ್ತಿ ಮತ್ತೆ ಅವರ ದೂರದರ್ಶನ ದೂರದರ್ಶತ್ವ ಅದು ಕಾರಣ ಆಗ್ತದೆ. ಅಂತಹ ಆ, ಮಹಾಮಸ್ತಕಾಭಿಷೇಕಗಳು ನಾಲ್ಕು ಮಸ್ತಕಾಭಿಷೇಕಗಳು ಸಾವಿರದ ಒಂಬೈನೂರ ಎಂಬತ್ತೊಂದು, ಸಾವಿರದ ಒಂಬೈನೂರ ತೊಂಬತ್ಮೂರು, ಎರಡ್ ಸಾವಿರದ ಆರು, ಎರಡ್ ಸಾವಿರದ ಹದಿನೆಂಟು, ಈ ನಾಲ್ಕು ಮಹಾಮಸ್ತಕಾಭಿಷೇಕಗಳೇನಿದೆ ಇವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದು ಆ ಲೆವೆಲ್ನಲ್ಲಿ ಪೂ ಅಭಿಷೇಕಗಳು ನಡೆದವು. ಹೇಗೆ ಕುಂಭಮೇಳ ನಡೀತು ಹನ್ನೆರಡು ವರ್ಷಕ್ಕೊಮ್ಮೆ, ಹಾಗೆ ಮಹಾಮಸ್ತಕಾಭಿಷೇಕಗಳು ಇಲ್ಲಿ ನಡೀತವೆ. ಅದು ಈ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾಲ್ಕು ನಡೆದಿದ್ದಾವೆ.
ಅದನ್ನ ಹನ್ನೆರಡು ವರ್ಷಕ್ಕೆ ಯಾಕೆ ಮಾಡ್ತಾರೆ ಗುರುಗಳೇ, ತಿಳ್ಕೊಬೋದಾ?
ಹನ್ನೆರಡು ವರ್ಷಕ್ಕೆ ಅಂದ್ರೆ ಆ ಕಾಲ ಹೀಗಿದೆ, ಹನ್ನೆರಡು ಸಂಖ್ಯೆ ಏನಿದೆ ಮಹತ್ವಪೂರ್ಣವಾದುದು. ಪ್ರತಿ ವರ್ಷ ಮಾಡಿದ್ರೆ ಅದಕ್ಕೆ ಮಹತ್ವ ಇರೋದಿಲ್ಲ, ದುಡ್ಡು ಬಾಕ ಕೋಟ್ಯಾಂತರ ರೂಪಾಯಿ ಖರ್ಚು, ಅದ್ರದ್ದು ವ್ಯವಸ್ಥೆ ತುಂಬಾ ಇದ್ ಮಾಡ್ಬೇಕು. ಆಮೇಲೆ ಪರ್ಮನೆಂಟ್ ಆಗಿ ಸ್ಟ್ರಕ್ಚರ್ ಹಾಕ್ಬೇಕಾಗತ್ತೆ, ಅದೇನು ಹಾಕೋಂಗಿಲ್ಲ ಹಿಂದ್ಗಡೆ. ಹಾಗಾಗಿ ಪ್ರತಿ ವರ್ಷ ಹಾಕೋದಕ್ಕೆ ತುಂಬಾ ಖರ್ಚು ಬೀಳುತ್ತೆ. ಅದು ಅಷ್ಟೇ ಅಲ್ಲ, ಹನ್ನೆರಡರ ಸಂಖ್ಯೆ ಅಂದ್ರೆ ಭದ್ರಬಾಹುಗಳು ಏನು ಬಂದ್ರು, ಹನ್ನೆರಡು ಸಾವಿರ ಮುನಿಗಳ ಒಟ್ಟಿಗೆ ಬಂದ್ರು. ಹಾಗೆ ಹನ್ನೆರಡು ವರ್ಷಗಳ ಕಾಲ ಘೋರ ಬರಗಾಲ ಬಂತು. ಹಾಗೆ ಜೈನ ಆ, ಆಗಮವನ್ನ ಹನ್ನೆರಡು ಅಂಗಗಳಾಗಿ ವಿಭಜನೆ ಮಾಡಿದ್ರು. ಜೈನ ಸಿದ್ಧಾಂತ ಗ್ರಂಥಗಳೇನಿದೆ ಅದು ಮೂಲ ಗ್ರಂಥಗಳು ಹನ್ನೆರಡು ಭಾಗಗಳನ್ನಾಗಿ ಮಾಡಿದ್ದಾರೆ. ಆ ಅದನ್ನ ಹನ್ನೆರಡು ಅಂಗ ಅಂತ ಹೇಳ್ತಾರೆ. ಹಾಗೆ ಈ ರೀತಿಯಾಗಿ ಹನ್ನೆರಡರ ಸಂಖ್ಯೆ ಬಹಳ ಮಹತ್ವಪೂರ್ಣ. ಆ ಕಾಲವನ್ನು ಕೂಡ ಹನ್ನೆರಡು ಭಾಗಗಳಾಗಿ ವಿಂಗಡಣೆ ಮಾಡಿದ್ರು. ನಮ್ಮ ಇದರಲ್ಲಿ ಒಂದು ಆರು ಆ, ಅವರೋಹಣ ಮತ್ತೆ ಆರೋಹಣ ಕಾಲಗಳಿದೆ. ಹ್ಮ್ ಗಡಿಯಾರದ ಹೇಗೆ ಮುಳ್ಳು ಹೇಗೆ ಬರ್ತದೆ ಹಾಗೆ ಕೆಳಗಡೆ, ಅಂದ್ರೆ ಸುಖ ದುಃಖಗಳೆಲ್ಲ ಏರಿಳಿತ ಕಾಣ್ತವ ಅದರಲ್ಲಿ ಚಕ್ರ ಇದ್ದಾಗೆ.
ಗಡಿಯಾರದ
ಆ ಕಾಲಚಕ್ರದಲ್ಲಿ ಹನ್ನೆರಡು ಭಾಗಗಳನ್ನ ವಿಂಗಡಣೆ ಮಾಡಿದ್ದಾರೆ. ಅದೇ ಆ ಸಂಖ್ಯೆ ಎಲ್ಲವನ್ನೂ ಸೇರಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ಈ ಮಸ್ತಕಾಭಿಷೇಕವನ್ನ ಮಾಡ್ತಾರೆ. ಸೊ ತುಂಬಾ ಕಾಲವನ್ನು ತೆಗೆದುಕೊಳ್ಳಕ್ಕಾಗೋದಿಲ್ಲ, ಕಡಿಮೆ ವರ್ಷಕ್ಕೆ ಪ್ರತಿ ವರ್ಷನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಹನ್ನೆರಡು ವರ್ಷವನ್ನ ಆಗ ನಿಗದಿ ಮಾಡಿ ಮಾಡ್ತಾ ಇದ್ರು. ಅದು ಸ್ವಾಮೀಜಿಯವರು ಬಂದ್ಮೇಲೆ ಕರೆಕ್ಟಾಗಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೀತಾ ಬಂತು. ಅದಕ್ಕಿಂತ ಹಿಂದೆ ಬಹಳ ಇದ್ರ ವೇರಿಯೇಷನ್ ಇದೆ. ಇಪ್ಪತ್ತೈದು ವರ್ಷಕ್ಕೊಮ್ಮೆನೂ ಆಗಿದೆ, ಎರಡು ವರ್ಷಕ್ಕೊಮ್ಮೆನೂ ಆಗಿದೆ. ಹಿಂದಿನ ಕಾಲದ ದಾಖಲೆಗಳ ಪ್ರಕಾರ ಹನ್ನೆರಡು ವರ್ಷಕ್ಕೊಮ್ಮೆನೇ ನಡಿಬೇಕು ಅಂತ ಅದೇನು ಇದ್ರಿಲ್ಲ. ಕೆಲವು ಸರಿ ಮುಂಚೆ ನಡೆದಿದೆ, ಐತೆ ದಾಖಲೆಗಳಲ್ಲಿ ಸಿಗುತ್ತೆ. ಎರಡು ಸಾವಿರದ ಆರ್ನೂರ ಹದಿನೈದು, ಸಾವಿರದ ಆರ್ನೂರ ಹನ್ನೆರಡು, ಹನ್ನೆರಡು, ಹದಿನೈದು, ಹದಿನೇಳು, ಮೂರು ಎರಡು ಮೂರು ವರ್ಷಗಳ ಅಂತರದಲ್ಲಿ ನಡೆದಿದೆ, ಅದ್ರ ಉಲ್ಲೇಖನೂ ಇದೆ. ಸೊ ನಂತರ ಅದು ಹನ್ನೆರಡು ವರ್ಷಕ್ಕೊಮ್ಮೆ ಫಿಕ್ಸ್ ಆಯ್ತು. ಅದು ಈಗ ಸ್ವಾಮೀಜಿಯವರ ಏನಿದೆ ಅವರೆಲ್ಲ ಹನ್ನೆರಡು ವರ್ಷಕ್ಕೊಮ್ಮೆನೆ ಮಾಡ್ಕೊಂಡು ಬಂದಿದ್ದಾರೆ.
ಓಕೆ.
ಸೊ ಸ್ವಾಮೀಜಿಯವರ ನೇತೃತ್ವದಲ್ಲಿ ಬಹಳಷ್ಟು ಶ್ರವಣಬೆಳಗೊಳ ಬೆಳೆದಿದೆ. ಅದ ಶ್ರವಣದ ಬೆಳಗೊಳದ ಬೆಳಕು ಅಂತ ಕೂಡ ಶ್ರಾ ಚಾರುಶ್ರೀಗಳವರನ್ನು ಹೇಳ್ಬೋದು. ಶ್ರವಣಬೆಳಗೊಳದ ಉನ್ನತಿಗೆ ಮೂರು ಜನ ನಾಲ್ಕು ಜನ ಕಾರಣಕರ್ತರು. ಒಂದು ಚಾವುಂಡರಾಯ, ಮತ್ತೊಬ್ಬ ಗಂಗರಾಜ, ಮತ್ತೊಬ್ಬ ಹುಳ್ಳರಾಜ. ಹೊಯ್ಸಳರ ಮಂತ್ರಿ ಹುಳ್ಳರಾಜ, ಗಂಗರ ಮಂತ್ರಿ ಚಾವುಂಡರಾಯ. ಆ ಹೀಗೆ ಅವರ ನಂತರ ಇಷ್ಟು ಉನ್ನತಿ ಕಾಣಬೇಕಂದ್ರೆ ಅದು ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು ಪ್ರಾತಃ ಸ್ಮರಣೀಯ ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಶ್ರವಣಬೆಳಗೊಳ ಇಷ್ಟು ವಿಶಾಲವಾದ ಬೆಳಗೊಳ ಇಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಎಲ್ಲ ಕಾರಣ. ರೈಲ್ವೆ ನಿಲ್ದಾಣ ಬರಲಿಕ್ಕೆ ಕಾರಣ ಆಗ್ತರು. ಹಾಗೆ ಡ್ರೈನೇಜ್, ಕುಡಿಯುವ ನೀರು, ವಿದ್ಯುತ್ ಸರಬರಾಜು ಇತ್ಯಾದಿ ಎಲ್ಲದಕ್ಕೂ ಕೂಡ ಅವರ ಬಂದ ಮೇಲೇನೆ ಇಷ್ಟು ಅಭಿವೃದ್ಧಿ ಆಗಿದೆ. ಡ್ರೈನೇಜ್ ಏನಿದೆ ತಾಲೂಕು ಪ್ಲೇಸನ್ನಲ್ಲೂ ಆಗಿದ್ದಿಲ್ಲ, ಅಲ್ಲಿ ಅಷ್ಟು ಮುಂಚೆ ಇಲ್ಲಿಗೆ ಆಗಿದೆ. ಹಾಗೆ ಇಡೀ ತಾಲೂಕು ಅಭಿವೃದ್ಧಿಗೂ ಕೂಡ ಸ್ವಾಮೀಜಿಯವರು ಕಾರಣಕರ್ತರು. ಯಾಕೆಂದ್ರೆ ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆ ಇಲ್ಲಿಗಾಗಿ ಸ್ಯಾಂಕ್ಷನ್ ಆಗಿದ್ದು ಅದು ಇಡೀ ತಾಲೂಕಿಗೆ, ಚನ್ನರಾಯಪಟ್ಟಣಕ್ಕೂ ಕೂಡ ಅದು ವ್ಯವಸ್ಥೆ ಅನುಕೂಲ ಆಯಿತು. ನೀರಿನ ಕುಡಿಯೋ ನೀರಿನ ಬ ಗನ್ನಿಗಡದಿಂದ ನೀರಿನ ವ್ಯವಸ್ಥೆ ಮಾಡಿದರು. ಹಾಗೆ ಸ್ವಾಮೀಜಿಯವರ ಒಂದು ನಿರ್ದೇಶನ ಇದರಲ್ಲಿ ಬಹಳಷ್ಟು ಅಭಿವೃದ್ಧಿ ಶ್ರವಣಬೆಳಗೊಳ ಕಂಡಿದೆ.
ಶ್ರೀಗಳ ಈ ಸ್ಮಾರಕದ ವಿಶೇಷತೆ ಏನಾದರೂ ಇದೆಯಾ?
ವಿಶೇಷತೆ ಇದೆ.
ಹಾಂ.
ಏನಕ್ಕೆ ಅಂದರೆ ಇಲ್ಲಿಯವರೆಗೆ ಇಲ್ಲಿ ಬರೀ ಅವರ ಪಾದ, ಮಂಟಪ ಇತ್ಯಾದಿಗಳನ್ನ ಚರಣ ಪೂಜೆ ಅಷ್ಟೇ ಮಾಡ್ತಿದ್ರು. ಆದರೆ ವಿಶೇಷವಾಗಿ ಈ ಶ್ರ ಶ್ರ ಈಗಿನ ಪ್ರಾತಃಸ್ಮರಣೀಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ಈ ನಿಷಿಧಿ ಮಂಟಪ ಏನಿದೆ ವಿಶೇಷವಾಗಿ ನಿರ್ಮಾಣ ಮಾಡಿ ಕಲಾತ್ಮಕವಾಗಿ, ಜೊತೆಗೆ ಅವರ ಸಾಧನೆಗಳನ್ನು ಕುರಿತು ಶಾಸನವನ್ನು ಕೂಡ ಕೆತ್ತನೆ ಕೆತ್ತನೆ ಮಾಡಿದ್ದಾರೆ. ಈಗಿನ ಅಭಿನವ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು ಅವರ ಸಾಧನೆಯನ್ನ ಕೆತ್ತಿಸಿ ಅದರ ಭಕ್ತಿಯನ್ನ ಮೆರೆದಿದ್ದಾರೆ. ಪಾದವನ್ನ ವಿಶೇಷವಾಗಿ ನಿರ್ಮಾಣ ಮಾಡಿಸಿದ್ದಾರೆ. ಸೊ ಇದೆಲ್ಲ ಅವರಿಗೆ ಬ ಹಿಂದಿನ ಶ್ರೀಗಳು ಭಕ್ತಿಯನ್ನ ಸಮರ್ಪಣೆ ಮಾಡಿದ ರೀತಿ.
ನೋಡಿ ಎಷ್ಟು ಸುಂದರವಾಗಿ ಬೆ ಮೆಟ್ಲು ಇದೇನು ಇದ್ದಿಲ್ಲ, ಇವೆಲ್ಲ ಈಗಿನ ಶ್ರೀಗಳವರಿಗೋಸ್ಕರನೇ ಇದನ್ನ ನಿರ್ಮಾಣ ಮಾಡಿ ಇಷ್ಟು ಪ್ರಸಿದ್ಧಿಯನ್ನ ಮಾಡುವುದಕ್ಕೆ ಅದು ಒಂದು. ಈಗ ಜನರು ಬಂದು ಇಲ್ಲಿ ಆಟ ಆಡ್ತಾರೆ, ನೋಡ್ತಾರೆ, ಬರ್ತಾರೆ, ಕೂತ್ಕೊಂಡು ವಿಸಿಟ್ ಮಾಡ್ತಾರೆ. ಮೊದಲು ಯಾರು ಬರ್ತಿರ್ಲಿಲ್ಲ.
ಈಗ ಇದು ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಬದಲಾಗ್ತಾ ಇದೆ.
ಇದು ಕೂಡ ಹೇಗೆ ವಿಂಧ್ಯಗಿರಿ ಚಂದ್ರಗಿರಿ ಆಗಿದೆ, ಹಾಗೆ ಚಾರುಗಿರಿನೂ ಕೂಡ ಒಂದು ಪ್ರೇಕ್ಷಣೀಯ ಸ್ಥಾನವಾಗಿ ಮೂರನೇ ಬೆಟ್ಟ ಆಗಿ ಬೆರೆದಿದೆ ಈಗ.
ಶ್ರವಣಬೆಳಗೊಳದಲ್ಲಿ ಬರೀ ಎರಡು ಗಿರಿ ಇದೆ ಅಂತಿದ್ರು, ಈಗ ಮೂರು ಗಿರಿ ಆಗಿದೆ.
ಎಂತೀರಿ ಈಗ ಮೂರನೇ ಬೆಟ್ಟ ಈಗ ಬಂದಿದೆ.
ಈ ಶ್ರವಣ ಈ ಕ್ಷೇತ್ರಕ್ಕೆ
ಅದು ಈಗಿನ ಶ್ರೀಗಳವರ ಒಂದು ಸಾಧನೆ.
ಈ ಕ್ಷೇತ್ರಕ್ಕೆ ಶ್ರವಣಬೆಳಗೊಳ ಅಂತ ಯಾವ ಥರ ಹೆಸರು ಬಂತು?
ಶ್ರವಣ ಬೆಳಗೊಳ ಹಿಂದೆ ಇದಕ್ಕೆ ಹೆಸರು ಏನು ಇರಲಿಲ್ಲ. ಆ ಕಳ್ಳ ಆ ಬೆಟ್ಟಕ್ಕೆ ಕಳ್ವಪ್ಪು, ಕಟವಪ್ಪರಗಿರಿ ಅಂತ ಹೇಳ್ತಿದ್ರು.
ಹ್ಮ್.
ಆಮೇಲೆ ಚಂದ್ರಗುಪ್ತ ಮೌರ್ಯ ಬಂದ. ಚಂದ್ರಗುಪ್ತ ಮೌರ್ಯ ಮತ್ತೆ ಅವರ ಗುರು ಭದ್ರಬಾಹು ಹನ್ನೆರಡು ಸಾವಿರ ಮುನಿಗಳೊಟ್ಟಿಗೆ ಅಲ್ಲಿಂದ ಈ ಕಡೆ ಬಂದರು. ಭದ್ರಬಾಹು ಆ, ಜೈನರ ಪ್ರಥಮ ತೀರ್ಥಂಕರ ಅಲ್ಲ, ಕೊನೆಯ ತೀರ್ಥಂಕರ, ಇಪ್ಪತ್ನಾಲ್ಕನೇ ತೀರ್ಥಂಕರ ಮಹಾವೀರರ ನಂತರ ಎಂಟನೇ ಉತ್ತರಾಧಿಕಾರಿ ಮಹಾವೀರ. ಆ ಮಹಾವೀರರ ಎಂಟನೇ ಉತ್ತರಾಧಿಕಾರಿ ಭದ್ರಬಾಹುಗಳ ಒಟ್ಟಿಗೆ ಅವರು ಉತ್ತರ ಭಾರತದಿಂದ ದಕ್ಷಿಣ ಭಾರತ ಕಡೆಗೆ ಚಂದ್ರಗುಪ್ತ ಮೌರ್ಯನು ಕೂಡ ಬಂದ. ಮೌರ್ಯ ಸಾಮ್ರಾಟ್ ಚಂದ್ರಗುಪ್ತ ಚಕ್ರವರ್ತಿ ಅಂತ ಅವರು ಬಂದು ಇಲ್ಲಿ ಸಲ್ಲೇಖನ ಪೂರ್ವಕ ಆ, ಸಮಾಧಿಯನ್ನು ಹೊಂದುತ್ತಾರೆ ಜೈನ ಮುನಿಯಾಗಿ. ಹಾಗಾಗಿ ಅದಕ್ಕೆ ಚಂದ್ರಗಿರಿ ಅಂತ ಆಮೇಲೆ ಬಂತು. ಚಂದ್ರಗಿರಿ ಅಲ್ಲದೆ ಭದ್ರಬಾಹು ಮುಂತಾದ ನೂರಾರು ಜನ ಮುನಿಗಳು, ಸಾವಿರಾರು ಜನ ಮುನಿಗಳು ಅಲ್ಲಿ ಸಲ್ಲೇಖನ ಪೂರ್ವಕ ಸಮಾಧಿ ತೆಗೆದುಕೊಂಡಿದ್ರಿಂದ ಅದಕ್ಕೆ ಋಷಿಗಿರಿ, ಪುಣ್ಯಕ್ಷೇತ್ರ, ಸಮಾಧಿಗಿರಿ, ಸಮಾಧಿಗುಡ್ಡ, ನಿಷಿದಿಗಿರಿ ಇತ್ಯಾದಿ ಹೆಸರುಗಳಿಂದ ಪ್ರಸಿದ್ಧಿಯಾಯಿತು ಅದು ಆ ಬೆಟ್ಟಕ್ಕೆ. ಅದು ಶ್ರವಣಬೆಳಗೊಳ ಅಂತ ಊರೇನು ಇರ್ಲಿಲ್ಲ ಆಗ. ಆ ನಂತರ ಏನು ಕಾಲಕ್ರಮದಲ್ಲಿ ನಮ್ಮ ಬೆಳಗೊಳದ ಬೆಟ್ಟ ಇದೆಯಲ್ಲ, ಶ್ರವಣ ಬೆಳಗೊಳದ ಆ ಬಿಂದಿಗೆ ಬಾಹುಬಲಿ ಸ್ವಾಮಿಯ ಬೆಟ್ಟ ಏನಿದೆ ಅಲ್ಲಿ ಈಗ ಒಂದು ಸಾವಿರ ವರ್ಷದ ಹಿಂದೆ, ಸುಮಾರು ಒಂದು ಸಾವಿರದ ನಲವತ್ತ ನಾಲ್ಕು ವರ್ಷಗಳ ಹಿಂದೆ ಚಾವುಂಡರಾಯ ಚಾವುಂಡರಾಯ ಆ ಮೂರ್ತಿಯನ್ನ ಕೆತ್ತಿಸಿ ಅದರ ಪ್ರತಿಷ್ಠಾಪನೆ ಮಾಡಿಸಿ ಮೊದಲ ಮಸ್ತಕಾಭಿಷೇಕವನ್ನು ಮಾಡಿಸ್ತಾನೆ. ಮೊದಲ ಮಸ್ತಕಾಭಿಷೇಕ ಅಹಂಕಾರದಿಂದ ನಾನು ಮಾಡಿಸಿದೆ ಅಂತ ಅಹಂಕಾರದಿಂದ ಮಾಡುವಾಗ ಅದು ಪೂರ್ಣ ಅಭಿಷೇಕ ಆಗೋದಿಲ್ಲ. ಎಷ್ಟೇ ಅಭಿಷೇಕ ಮಾಡೋದು ಎದೆ ಮಟ್ಟದಿಂದ ಕೆಳಗಡೆ ಇಳಿಯೋದೇ ಇಲ್ಲ. ಆಗ ಒಂದು ಅಜ್ಜಿ ಬಂದು ಮಾಡಿದಾಗ ಭಕ್ತಿಯಿಂದ ಮಾಡ್ತಾಳೆ ಅಜ್ಜಿ, ಆ ಗುಳ್ಳುಕಾಯಿಯಷ್ಟೇ ಸಣ್ಣದಾದ ಬಟ್ಟಲಲ್ಲಿ ಹಾಲು ತಂದು ಅಭಿಷೇಕ ಮಾಡಿದಾಗ ಇಡೀ ಮೂರ್ತಿಯ ಭಕ್ತಿಯ ಧಾರೆ ಎರಿದು ನದಿಯಂತೆ ಎರಿದು ಅದು ಕೊಳದಲ್ಲಿ ಒಟ್ಟಾಗುತ್ತೆ. ಆ ಕೊಳವೇ ಬಿಳಿ ಕೊಳ. ಹಾಲೆಲ್ಲ ಅಭಿಷೇಕ ಮಾಡಿದ ನೀರು ಬಿಳಿ ನೀರಿನ ಕೊಳವಾಗಿ ಬಿಳಿ ಕೊಳ ಎಂಬುದಾಗಿ ಆಯ್ತು. ಆಮೇಲೆ ಮುನಿಗಳೆಲ್ಲ ಶ್ರ ಅಂದ್ರೆ ಜೈನ ಮುನಿಗಳಿಗೆ ಶ್ರಮಣರು ಅಥವಾ ಶ್ರವಣರು ಅಂತ ಹೇಳ್ತಾರೆ. ಸೊ ಈಗಲೂ ಕೂಡ ಭಗವಂತನಿಗೆ, ಬಾಹುಬಲಿ ಸ್ವಾಮಿಗೆ ಅಲ್ಲಿಯ ಜನ ಶ್ರವಣಪ್ಪ ಅಂತ ಹೇಳ್ತಾರೆ, ಶ್ರವಣಪ್ಪ ಅಂತ ಹೇಳಿ ಕರೀತಾರೆ.
ಹೌದು.
ಸೊ ಅಂತ ಶ್ರಮಣರ ಬೆಳಗೊಳ ಶ್ರವಣ ಬೆಳಗೊಳ, ಅವರು ಶ್ರವಣರೇ, ಮುನಿಗಳಾಗಿ ಆಮೇಲೆ ಮೋಕ್ಷವನ್ನು ಪಡೆದಂಥವ್ರು. ಹಾಗೆ ಇಲ್ಲಿ ನೂರಾರು ಜನ ಮುನಿಗಳು ಸಮಾಧಿ ಪಡೆದಂಥವ್ರು. ಹಾಗೆ ಅವರ ಅವರ ಕತೆ ಮತ್ತೆ ಆ ಬೆಟ್ಟ, ಎರಡೂ ಬೆಟ್ಟದ ಕತೆ ಸೇರಿ ಒಂದು ಕೊಳ ನಿರ್ಮಾಣ ಆಗಿ ಆ ಕೊಳ ಶ್ರವಣರ ಬೆಳಗೊಳ, ಶ್ರವಣ ಬೆಳಗೊಳ ಅಂತ ಹೇಳಿ ಪ್ರಸಿದ್ಧಿ ಆಗುತ್ತೆ.
ಆ, ಕೊಳಕ್ಕೇನಾರು ಇತಿಹಾಸ ಉಂಟಾ?
ಹಾಗೆ ಕೊಳ ಹಿಂದೆ ಅದೇ ಅಭಿಷೇಕ ಪ್ರಾರಂಭದಲ್ಲಿ ಅಭಿಷೇಕದ ನೀರೆಲ್ಲ ಅಲ್ಲಿ ಒಟ್ಟಾಯ್ತು ಅಂತ ಹೇಳ್ತಾರೆ. ಒಟ್ಟಾದ ಮೇಲೆ ಅದು ಹಾಗೆ ವಿಕಾರವಾಗಿತ್ತು, ಈ ಆಕಾರದಲ್ಲಿ ಇದ್ದಿಲ್ಲ. ಈಗ ನಾನೂರು ವರ್ಷಗಳ ಹಿಂದೆ ಅದಕ್ಕೆ ಚಿಕ್ಕದೇವರಾಜ ಒಡೆಯರ ಕಾಲ, ಆ ಕಾಲದಲ್ಲಿ ಆ ಒಂದು ಕಲ್ಯಾಣಿಯ ಆಕಾರವನ್ನ ಕಟ್ಟಿಸ್ತಾರೆ. ಅವರ ಹೆಸರು ಆ ಅಪ್ ಅಯ್ಯಣ್ ಅಪ್ಪಣ್ಣಯ್ಯ ಅಂತ ಏನೇನೋ ಒಂದು ಬರ್ತದೆ ಹೆಸರು. ಅವರು ಆ ಶಾಸ ಚಾ ಚಿಕ್ಕದೇವರಾಜ ಒಡೆಯರ ಹೆಸರಿನಲ್ಲಿ ಅದನ್ನು ಕಟ್ಟಿಸಿ ಆಕಾರವನ್ನು ಚೌಕಾಕಾರವಾಗಿ ಕಲ್ಯಾಣಿಯನ್ನಾಗಿ ಮಾಡ್ತಾರೆ. ಈಗಲೂ ಕೂಡ ಅದನ್ನು ಚಿಕ್ಕದೇವರಾಜ ಒಡೆಯರ ಕಲ್ಯಾಣಿ ಎಂಬುದಾಗಿ ಹೇಳ್ತಾರೆ. ಹಾಗೆ ಸೊ ಅದರ ನಂತರ ಇದಕ್ಕೆ ಬೆಳ್ಗೊಳ ಅನ್ನೋ ಹೆಸರು ಸಾಕಷ್ಟು. ಇಲ್ಲಿ ಬರೀ ಅದೊಂದು ಕೊಳ ಅಲ್ಲ, ಸಿಂಗ ಸಮುದ್ರ, ಗಂಗ ಸಮುದ್ರ, ಹಾಗೆ ಜಕ್ಕಿಕಟ್ಟೆ, ಕಂಚಿನ ದೊಣೆ, ಜಿನದೇವರ ದೊಣೆ, ಈ ರೀತಿಯಾಗಿ ಸಾಕಷ್ಟು ಕೊಳಗಳಿವೆ. ಆ ಒಂದು ಐವತ್ತರವತ್ತು ಕೊಳಗಳಿದೆ. ಸೊ ಇದರಿಂದಲೂ ಕೂಡ ಇದು ಬೆಳ್ಗೊಳ ಎಂಬುದು ಒಂದು ಸಾರ್ಥಕ ಹೆಸರಾಗುತ್ತೆ ಊರಿಗೆ.
ಈಗ ಶ್ರವಣಬೆಳಗೊಳನ ಜೈನರ ಕಾಶಿ ಅಂತಲೂ ಕರೀತಾರೆ.
ಹ್ಮ್ ಜೈನ ಭದ್ರಿ ಅಂತ ಕರೀತಾರೆ. ಜೈನ ಕಾಶಿ ಅಲ್ಲ, ಜೈನರ ಭದ್ರಿ.
ಹಾಂ ಹಾಂ ಸೊ ಜೈನರಲ್ಲಿ ಮೂರ್ತಿ ಪೂಜೆ ಇಲ್ಲ ಅಂತ ಅನ್ಸುತ್ತೆ.
ಹಾ ಹ್ಮ್
ದೇವರು ಆ ಥರ ಪರಿಕಲ್ಪನೆಗಳು ಇಲ್ಲ ಅಂತ ಅನ್ಸುತ್ತೆ.
ಹ್ಮ್
ಈಗ ಏನು ಗೊಮ್ಮಟೇಶ್ವರನ ದೇವರು ಅಂತ ಪೂಜಿಸ್ತಿದಾರಾ ಅಥವಾ ಶಾಂತಿ ಮೂರ್ತಿ ಆ ಥರ ಪೂಜಿಸ್ತಿದಾರಾ, ಯಾವ ಥರ?
ದೇವರು ಅಂತಲೇ ಪೂಜೆ ಮಾಡ್ತೀವಿ, ಮೂರ್ತಿ ಪೂಜೆ ಇಲ್ಲ ಅಂತ ಇಲ್ಲ.
ಹ್ಞೂ ಹ್ಞೂ
ಮೂರ್ತಿ ಪೂಜೆ ಜೈನರಲ್ಲೂ ಕೂಡ ಇದೆ.
ಹ್ಞೂ
ಹಿಂದೆ ಭರತ ಚಕ್ರವರ್ತಿ ಕೂಡ ಅನಂತನಾಥ ತೀರ್ಥಂಕರರ ಪ ಪೂಜೆಯನ್ನ ಮಾಡ್ತಿದ್ದ.
ಹ್ಞೂ
ಎಲ್ಲ ಇದು ದಾಖಲೆ, ಪೂ ಹಿಂದಿನ ಪುರಾಣಗಳಲ್ಲೇ ದಾಖಲೆ ಬಂದಿದೆ. ನಾವು ಏನನ್ನ ಪೂಜೆ ಮಾಡ್ತೀವಿ? ದೇವರು ಅಂದ್ರೆ ನಾವು ಸೃಷ್ಟಿಕರ್ತ ದೇವರನ್ನ ನಂಬೋದಿಲ್ಲ.
ಹ್ಞೂ.
ಸೃಷ್ಟಿ ದೇವರು ಸೃಷ್ಟಿಕರ್ತ, ಎಲ್ಲ ದೇವರೇ ಅನ್ನೋದಲ್ಲ. ಎಲ್ಲರೂ ದೇವರಾಗಬಹುದು. ಎಲ್ಲರೂ ಕೂಡ ನಾವು ಕೂಡ ಪುರುಷಾರ್ಥವನ್ನ ಮಾಡಿ ಆ ತತ್ ಆ ಪದವಿಯನ್ನ ಪಡೆಯಬಹುದು ಅನ್ನೋದೇ ನಮ್ಮ ಜೈನ ತೀರ್ಥಂಕರರು ಹೇಳಿರ್ತಕ್ಕಂಥ ರಾಸ್ ಮಾರ್ಗ. ಎಲ್ಲರೂ ಎಲ್ಲ ಆತ್ಮಗಳು ಕೂಡ ಭಗವಂತ ಭಗವಂತನಾಗಬಹುದು. ಆ ಈಗ ಹಿಂದೂಗಳಲ್ಲಿ ಏನ್ ಹೇಳ್ತಾರೆ, ಎಲ್ಲರೂ ಕೂಡ ಭಗವಂತನ ಅಂಶ ಅಂತ ಹೇಳ್ತೀವಿ. ಹಾಗೆ ಭಗವಂತನ ಅಂಶದಲ್ಲಿ ನಾವು ಸೇರ್ಕೊಳ್ತೀವಿ ಅಂತ ಹೇಳ್ತೀವಿ. ಹಾಗೆ ಆದ್ರೆ ನಾವು ನಾವು ಕೂಡ ಭಗವಂತನ ಆಗ್ತೀವಿ, ನಾವು ಕೂಡ ಭಗವಂತನ ಆಗ್ಬೋದು. ಹೇಗೆ? ಪುರುಷಾರ್ಥಗಳಿಂದ, ತಪಸ್ಸಿನಿಂದ, ಸಂಯಮದಿಂದ ಈ ರೀತಿಯಾಗಿ ನಾವು ಭಗವಂತನಾಗ್ಬೋದು. ನೋಡಿ, ಜ ಜೀವ ಹುಟ್ಟುತ್ತೆ, ಸಾಯುತ್ತೆ. ಆದ್ರೆ ಆ ಜೀವನದಲ್ಲಿ ನಾಲ್ಕು ದಿನ ಆ, ಇದ್ದಿರ್ತೀವಿ ಇರ್ತೀವಲ್ಲ, ಆ ಜೀವನದಲ್ಲಿ ನಾವು ಏನು ಮಾಡಿದೀವಿ ಸಮಾಜಕ್ಕಾಗ್ಲಿ ಅಥವಾ ಆ ದೇಶಕ್ಕಾಗ್ಲಿ ಲೋಕಕ್ಕಾಗ್ಲಿ ಏನು ಕಲ್ಯಾಣ ಮಾಡಿದೀವಿ, ಅದು ಶಾಶ್ವತವಾಗಿ ಉಳಿಯೋದು. ಆ ಉಳಿಕೆಯಿಂದಲೇ ಅವರು ಆ ಪದವಿಯನ್ನು ಹೇರಿದ್ರು, ಅಲ್ಲಿ ಎತ್ತರದಲ್ಲಿ ನಿಂತರು. ಇಲ್ಲಿ ಭದ್ರಬಾಹುಗಳು ಅದಿ ಇಲ್ಲಿ ಎತ್ತರದಲ್ಲಿ ನಿಂತರು. ಹಾಗೆ ನಮ್ಮ ಚಾರುಶ್ರೀಗಳವರು ಕೂಡ ಇಷ್ಟು ಎತ್ತರದ ಸ್ಥಾನದಲ್ಲಿ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಅವರ ಸಾಧನೆನೇ ಕಾರಣ. ಅವರ ಆಧ್ಯಾತ್ಮಿಕ ಸಾಧನೆ ಆಗ್ಬೋದು, ಅವರ ಲೋಕ ಕಲ್ಯಾಣದ ಸಾಧನೆ ಆಗಿರ್ಬೋದು, ಅವರ ತಪಸ್ಸಾಧನೆ ಇತ್ಯಾದಿಗಳು, ಆ ಸಾಧನೆಗಳು ಅವರಿಗೆ ಆ ಸ್ಥಾನದಲ್ಲಿ ಹೋಗಿ ನಿಲ್ಲಿಸ್ತವೆ. ಹಾಗಾಗಿ ಆ ಇಷ್ಟು ವಿಂಧ್ಯಗಿರಿ, ಚಂದ್ರಗಿರಿ ಇವೆಲ್ಲವೂ ಕೂಡ ಸಾಧನೆಯ ಪ್ರತೀಕ. ಶ್ರವಣಬೆಳಗೊಳ ಇಷ್ಟು ಪುಣ್ಯಕ್ಷೇತ್ರ ಆಗ್ಬೇಕು ಅಂದ್ರೆ, ಅತಿಶಯ ಕ್ಷೇತ್ರ ಆಗ್ಬೇಕು ಅಂದ್ರೆ ಆ ಮೇರು ವ್ಯಕ್ತಿತ್ವದ ಒಂದು ಸಾಧನೆಯ ಸಂಕೇತವೇ ಈ ಶ್ರವಣಬೆಳಗೊಳ. ಹಾಗೆ ಆ ಅವರ ಸಂದೇಶ ನೋಡಿ, ನಮ್ಮ ಮಹಾವೀರರ ಸಂದೇಶ ಅಹಿಂಸೆ, ಆ ಸತ್ಯ, ಅಚೌರ್ಯ, ಬ್ರಹ್ಮಚರ್ಯ, ಅಪರಿಗ್ರಹ, ಇವು ಮಹಾವೀರನ ಸಂದೇಶ. ಅಂದ್ರೆ ಬದುಕು ಬದುಕಲು ಬಿಡು ಅನ್ನೋದು ಮಹಾವೀರರ ಸಂದೇಶ. ಹಾಗೆ ಬಾಹುಬಲಿ ನಿಶಸ್ತ್ರೀಕರಣ ಮೊದಲ ಪ ನಿಶಸ್ತ್ರೀಕರಣದ ಮೊದಲ ಪ್ರವರ್ತಕ ಬಾಹುಬಲಿ. ಹೇಗೆ ಅವರು ತಪಸ್ ಮಾಡಿ ಅಲ್ಲ ಯುದ್ಧ ಮಾಡುವಾಗ ಅಸ್ತ್ರಶಸ್ತ್ರಗಳನ್ನು ಉಪಯೋಗಿಸಲಿಲ್ಲ, ಕೇವಲ ತಮ್ಮ ಬಾಹುಬಲವನ್ನ ಆ ತೊಡಗಿಸಿ ಯುದ್ಧವನ್ನ ಮಾಡಿದ್ರು. ಇಬ್ರೇ ದ್ವಂದ್ವ ಯುದ್ಧ. ಎಲ್ಲಾದ್ರೂ ನೀವು ಕೇಳಿದ್ರ? ಈಗಿನ ಯುದ್ಧಗಳಲ್ಲಿ ಎಲ್ಲ ಎಲ್ಲ ಇಡೀ ದೇಶವೇ ಸರ್ವನಾಶ ಅಂತ ಆಗುವಂತಹ ಯುದ್ಧ.
ಯಾವುದೇ
ಆದ್ರೆ ಅವರು ಆ ಯುದ್ಧದ ಒಂದು ಇದನ್ನೇ ಬ ದಿಶೆಯನ್ನೇ ಬದಲಿಸಿದ್ರು ಬದಲಿಸಿದ್ರು. ಯುದ್ಧ ಅಂದ್ರೆ ಕೇವಲ ನಮ್ಮ ಶಕ್ತಿಯ ಪ್ರಯೋಗದಿಂದ ಅದು ಯುದ್ಧದ ವಿಜಯಿ ಆಗೋದು ಅಥವಾ ಸೋಲುವುದು ಆಗ್ಬೇಕೇ ವಿನಃ ಯಾರ ರಕ್ತಪಾತವಾಗಿ ಪ್ರಾಣಹಾನಿಯಾಗಿ ಆಗಬಾರ್ದು ಅನ್ನೋದೇ ಆ ಯುದ್ಧದ ಒಂದು ಸಂಕೇತ.
ಪ್ರಾಣ
ಮೂರು ಪ್ರಕಾರದ ಯುದ್ಧವನ್ನು ಮಾಡ್ತಾರೆ: ದೃಷ್ಟಿ ಯುದ್ಧ, ಜಲಯುದ್ಧ, ಮಲ್ಲ ಯುದ್ಧ. ಆ ಮೂರು ಯುದ್ಧದಲ್ಲೂ ಅಜಾನುಬಾಹು ಬಾಹುಬಲಿ ಗೆಲ್ತಾನೆ. ಯಾಕೆ? ಅವನ ಪ್ರಾಮಾಣಿಕತೆ. ಅಲ್ಲಿ ಅವರಲ್ಲಿ ಅಹಂಕಾರ ಇರಲಿಲ್ಲ, ಸ್ವಾಭಿಮಾನ ಇತ್ತು. ಅಹಂಕಾರ ಇರಲಿಲ್ಲ, ಸ್ವಾಭಿಮಾನ ಇತ್ತು. ಆದ್ರೆ ಚಕ್ರವರ್ತಿಗೆ ನಾನು ಇಡೀ ಷಟ್ಖಂಡವನ್ನ ಗೆಲ್ಲಬೇಕು ಅನ್ನೋ ಲೋಭ ಇತ್ತು ಚಕ್ರವರ್ತಿಗೆ. ಸೊ ಹಾಗಾಗಿ ತಮ್ಮಂದಿರಿಗೂ ಕೂಡ ಪತ್ರವನ್ನು ಕಳಿಸ್ತಾನೆ. ಅವ್ರು ಯಾರು ಹತ್ರ ಏನು ಯುದ್ಧ ಮಾಡೋದು ಅಣ್ಣನ ಹತ್ರ ಅಂತೇಳಿ ಎಲ್ಲರೂ ಹೋಗಿ ದೀಕ್ಷೆ ತೆಗೆದುಕೊಳ್ತಾರೆ. ಆದ್ರೆ ಬಾಹುಬಲಿ ಮಾತ್ರ ಎದುರು ನಿಂತು ನಾನು ಯುದ್ಧ ಮಾಡ್ತೇನೆ, ಹೇಡಿಯಂತೆ ಹೋಗೋದಿಲ್ಲ, ನೀನು ಅಣ್ಣನಾಗಿ ಬಂದಿದ್ರೆ ನಾನು ರಾಜ್ಯವನ್ನು ಕೊಡ್ತಿದ್ದೆ, ಆದ್ರೆ ನೀನು ಈಗ ಚಕ್ರವರ್ತಿಯಾಗಿ ಬಂದಿದ್ಯಾ, ನಾನು ಕ್ಷತ್ರಿಯನಾಗಿ ನಿನ್ನ ಜೊತೆ ಹೋರಾಡಬಲ್ಲೆ, ನನ್ನನ್ನ ಜಯಿಸ್ಬೇಕಂದ್ರೆ ನೀನು ನನ್ನೊಡನೆ ಯುದ್ಧ ಮಾಡಿ ನೀನು ಜಯಿಸು, ಇದು ಕ್ಷತ್ರಿಯ ಧರ್ಮ ಅಂತ ಹೇಳಿ ಅವರು ಮೂರು ಪ್ರಕಾರದ ಯುದ್ಧವನ್ನ ಮಂತ್ರಿಗಳು ನಿರ್ಧಾರ ಮಾಡ್ತಾರೆ. ಅಹಿಂಸೆಯನ್ನು ಪ್ರತಿಪಾದಿಸಿದ ಆದಿನಾಥರ ತೀರ್ಥಂಕರರ ಮಕ್ಕಳ ಮಧ್ಯೆ ಹಿಂಸಾತ್ಮಕ ಯುದ್ಧ ಸರಿಯಲ್ಲ, ಇವರು ದ್ವಂದ್ವ ಯುದ್ಧವನ್ನು ಆಡ್ಲಿ, ಅಸ್ತ್ರ ಶಸ್ತ್ರಗಳು ಬೇಡ, ಸೈನ್ಯಗಳು ಬೇಡ ಅಂತ ಹೇಳಿ ಅವರ ನಿರ್ಧಾರ ಮಾಡಿ ಮೂರು ಪ್ರಕಾರದ ಯುದ್ಧವನ್ನ ನಿರ್ಧಾರ ಮಾಡ್ತಾರೆ. ಆ ಮೂರು ಯುದ್ಧದಲ್ಲೂ ಬಾಹುಬಲಿ ಗೆಲ್ತಾನೆ. ಗೆದ್ದಾದ್ಮೇಲೆ ಏನಾಯ್ತು, ಬಾಹುಬಲಿ ಆ ತನ್ನ ಇಷ್ಟೊಂದು ರಾ ಅಣ್ಣ ತಮ್ಮಂದಿರ ಮಧ್ಯೆ ಯುದ್ಧವನ್ನ ತರಿಸ್ತಕ್ಕಂತಹ ಈ ರಾಜ್ಯ ನಮಗ್ ಬೇಕಾ, ಬೇಡ, ಇದು ಇಂಥ ಸಂಪತ್ತು ಬೇಡ ಅಂತ ಎಲ್ಲವನ್ನೂ ತ್ಯಜಿಸಿ ಒಂದೇ ಜಾಗದಲ್ಲಿ ಒಂದ್ ನಿಂತು ಒಂದು ವರ್ಷದವರೆಗೆ ನಿಲ್ತಾನೆ. ಅವನ ಮೇಲೆ ಉತ್ತ ಬಳ್ಳಿಗಳು ಬೀಳ್ತವೆ, ಆದ್ರೂ ಕೂಡ ಅವನಿಗೆ ಕೇವಲ ಜ್ಞಾನ ಆಗೋದಿಲ್ಲ. ಯಾಕೆ? ಯಾಕೆ ಅಂದ್ರೆ ಅವನ ಮನಸ್ಸಿನಲ್ಲಿ ಒಂದು, ನಾನು ಏನು ಭೂಮಿ ಮೇಲೆ ನಿಂತಿದ್ದೀನಿ ಅದು ನನ್ನ ಅಣ್ಣನದು, ಅಣ್ಣನ ಭೂಮಿ ಮೇಲೆ ನಿಂತಿದ್ದೀನಿ ಅನ್ನೋದೊಂದು ಸ್ವಾಭಿಮಾನ.
ಆ ಸ್ವಾಭಿಮಾನವೂ ಕೂಡ ತಪಸ್ಸಿಗೆ ಬಾಧಕ. ಹಾಗಾಗಿ ಅವನಿಗೆ ಕೇವಲ ಜ್ಞಾನ ಆಗ್ತಿರ್ಲಿಲ್ಲ. ಅದನ್ನ ಭರತ ತಿಳಿದುಕೊಂಡು ಬಂದು ತಿಳಿ ಹೇಳ್ತಾನೆ, ಏ ಬ ಬಾಹುಬಲಿ, ನೀನ್ ಯಾವ ಭೂಮಿ ಮೇಲೆ ನಿಂತಿದ್ದೆ ಅದು ನನ್ನದು ಅಲ್ಲ ನಿನ್ನದು ಅಲ್ಲ, ನೀನ್ ಯಾಕೆ ಇದ್ರ ಬಗ್ಗೆ ಚಿಂತೆ ಮಾಡ್ತೀಯಾ? ನೀನು ತಪಸ್ಸಿನಲ್ಲಿ ಲೀನ ಆಗು, ನಾವು ಸೇವಕರಷ್ಟೇ ಇದ್ರದ್ದು. ನಾನು ಈಗ ಸೇವೆ ಮಾಡ್ತೇನೆ, ಮುಂದೆ ಇನ್ಯಾರೋ ಸೇವೆ ಮಾಡ್ತಾ ಇದ್ರೆ, ಹಿಂದೆ ಯಾರೋ ಸೇವೆ ಮಾಡ್ತಿದ್ರು ಅಲ್ವಾ? ಹಾಗಾಗಿ ನೀನು ಅದ್ರ ಬಗ್ಗೆ ಚಿಂತೆ ಬಿಟ್ಟು ತಪಸ್ಸಿನಲ್ಲಿ ಲೀನ ಆಗುವುದಕ್ಕೆ ಹೌದು ಅದು ಸರಿ ಅಂತ ಅನಿಸಿ ತಕ್ಷಣ ತಪಸ್ಸಿನಲ್ಲಿ ಲೀನ ಆಗಿ ಅವನಿಗೆ ಕೇವಲ ಜ್ಞಾನ ಆಗುತ್ತದೆ. ಆ ನಂತರ ಅವನಿಗೆ ಆ ಮೋಕ್ಷವೂ ಕೂಡ ಆಗುತ್ತೆ. ಸೊ ಮೋಕ್ಷ ಆದ್ಮೇಲೆ ಅವನ ಪ್ರತಿಮೆಯನ್ನ ಪೌದನಾಪುರದಲ್ಲಿ ಮಾಡಿಸ್ತಾನೆ. ಆ ಪೌದನಾಪುರದಲ್ಲಿ ಮಾಡಿಸಿದ ಪ್ರತಿಮೆ ಹುಡುಕೊಂಡೊಂಟ ಚಾವುಂಡರಾಯನಿಗೆ ಇಲ್ಲಿ ಕನಸಿನಲ್ಲಿ ದೇವಿ ಬಂದು ಇಲ್ಲೇ ಮೂರ್ತಿಯನ್ನ ಮಾಡಿಸು, ನೀನು ಅಲ್ಲಿ ಹೋಗೋದು ಬೇಡ ಅಂತ ಹೇಳಿ ಇಲ್ಲೇನೆ ಮೂರ್ತಿಯನ್ನ ಮಾಡಿಸ್ತಾರೆ. ಸೊ ಆ ಮೂರ್ತಿ ಆ ಐವತ್ತೆರಡು ಅಡಿ, ಅದು ಸುಮಾರು ಐದು ನೂರ ಇಪ್ಪತ್ತೈದು ಧನುಷ್ ಪೌದನಾಪುರದಲ್ಲಿ ಇದ್ದಿದ್ದು. ಸೊ ಅದು ಪೌದನಾಪುರ ಎಲ್ಲಿದೆ ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ.
ಅದು ಯಾವ ಸ್ಟೇಟಲ್ಲಿರೋದು?
ತಕ್ಷಶಿಲೆ ಪೌದನಾಪುರ ಆಗಿರ್ಬೋದು ಅಂತ ಹೇಳ್ತಾರೆ. ಪಾಕಿಸ್ತಾನದಲ್ಲಿ ಈಗಿನ ಇದರಲ್ಲಿ ಇದೆ. ಆ ಮೂರ್ತಿ ಪಂಚಧಾತುವಿನಿಂದ, ಲೋಹದಿಂದ ಆಗಿದೆ ಪಂಚಧಾತು.
ಈ
ಸೊ ಆ ಪಂಚಧಾತು ಭೂಮಿ ಅಷ್ಟು ದೊಡ್ಡ ಮೂರ್ತಿ ಅಂದ್ರೆ ಆರು ಸುಮಾರು ಎರಡ್ ಸಾವಿರದ ಆರ್ನೂರ ಐವತ್ತಡಿ ಆರ್ನೂರ ಇಪ್ಪತ್ತೈದು ಅಡಿ ಎತ್ತರದ ಆ ಪ್ರತಿಮೆ ಭೂಮಿ ಮೇಲೆ ಹೇಗೆ ನಿಲ್ಲಿಕ್ಕೆ ಸಾಧ್ಯ? ಎಲ್ಲ ಭೂಮಿಯಲ್ಲಿ ಮುಳುಗಿ ಹೋಗಿರ್ಬೋದು, ಅಥವಾ ಅದು ಭೂಮಿಯಲ್ಲಿ ಆ ಭೂಮಿಯ ಶಾಖಕ್ಕೆ ಅದು ಕರಗು ಹೋಗಿರ್ಬೋದು. ಏನ ಅದು ಪುರಾಣದಲ್ಲಿ ಉಲ್ಲೇಖ, ಇದು ಎಲ್ಲೂ ದಾಖಲೆ ಸಿಗೋದಿಲ್ಲ, ಪುರಾಣದ ಉಲ್ಲೇಖ
ಈಗಿರೋ ಶ್ರೀಗಳು ಇಪ್ಪತ್ತೊಂದನೇ ಶ್ರೀಗಳು ಅಂತ ಅನ್ಸುತ್ತಲ್ಲ.
ಇಲ್ಲ. ಒಟ್ಟು ಇಲ್ಲಿವರೆಗೆ ದಾಖಲೆ ಸಿಕ್ಕಿರುವಂತದ್ದು ಸುಮಾರು ಮೂವತ್ನಾಲ್ಕು ಆ ಭಟ್ಟಾರಕರ ಆ ಇದು ಲೆಕ್ಕ ಸಿಕ್ಕಿದೆ. ಅದು ನಮ್ಮ ವೀರೇಂದ್ರ ಬೇಗೂರು ಅಂತ ಒಬ್ರು ಸಾಹಿತಿಗಳು, ಅವರು ಅದನ್ನ ತೆಗೆದಿದ್ದಾರೆ ಆ ಲಿಸ್ಟ್ಗಳನ್ನ, ದಾಖಲೆಗಳನ್ನ ನೋಡಿ.
ಇಲ್ಲಿ ಮೊದಲ ಮೂಲ ತೀರ್ಥಂಕರರು ನೇಮಿನಾಥ ತೀರ್ಥಂಕರ ಅವರು.
ಹ್ಮ್ ನೇಮಿನಾಥ ತೀರ್ಥಂಕರರ ಉತ್ಸವ ನಡೆಯುತ್ತೆ ಇಲ್ಲಿ, ಮಹಾ ವಾರ್ಷಿಕ ರಥೋತ್ಸವ ನಡೆಯುತ್ತೆ. ಆದ್ರೆ ಮೂಲ ಇರ್ತಕ್ಕಂಥ ಚಂದ್ರನಾಥ ಸ್ವಾಮಿ, ಹಾಗೆ ಪ್ರಸಿದ್ಧಿಯಾಗಿರೋದು ಬಾಹುಬಲಿ ಸ್ವಾಮಿ. ಹಾಗೆ ಇಲ್ಲಿ ಸಾಕಷ್ಟು ಹದಿನಾಲ್ಕು ನಲವತ್ತು ಬಸದಿಗಳಿದೆ. ನಲವತ್ತು ಬಸದಿಗಳಲ್ಲಿ ಪಾರ್ಶ್ವನಾಥರ ಮೂರ್ತಿ ಮಂದಿರಗಳು ಜಾಸ್ತಿ ಇದೆ, ಹೆಚ್ಚು. ಹಾಗೆ ಇನ್ನು ಬೇರೆ ಬೇರೆ ಆದಿನಾಥ ಸ್ವಾಮಿದ್ದು, ಬಾಹುಬಲಿ ಸ್ವಾಮಿದ್ದು, ಅನಂತನಾಥ ಸ್ವಾಮಿದ್ದು, ಮಹಾವೀರ ಸ್ವಾಮಿದ್ದು, ಶಾಂತಿನಾಥ ಸ್ವಾಮಿದ್ದು, ಎಲ್ಲ ತೀರ್ಥಂಕರದ್ದು ಮೂರ್ತಿಗಳಿದೆ.
ಚಂದ್ರಗಿರಿ ಪರ್ವತದಲ್ಲಿ ಆ ನಾಟ್ಯ ರಾಣಿ ಶಾಂತಲಾ ದೇವಿಯವರದು
ಹಾ ಶಾಂತಲೆ ಒಂದು ಬಸದಿಯನ್ನು ಕಟ್ಟಿಸಿದಾಳೆ. ಆ ಬಸದಿಗೆ ಪಟ್ ಸವತಿ ಗಂಧವಾರಣ ಬಸದಿ ಅಂತ ಹೇಳ್ತಾರೆ. ಸವತಿ ಗಂಧವಾರಣ ಅಂದ್ರೆ ಸವತಿಯರೆಂಬ ಮದಗಜಗಳನ್ನ ನಿವಾರಿಸಿದವಳು. ಅಂದ್ರೆ ಸವತಿಯರನ್ನು ಕೂಡ ತಮ್ಮ ಆ ಸ್ವಂತ ಇದರಂತೆ ನೋಡ್ಕೊ ನೋಡ್ಕೊಂತಿದ್ದವಳು. ಸವತಿಯಿಂದ ಭಾವನೆ ಬರಬಾರ್ದು, ಆ ರೀತಿ ಅವರನ್ನೆಲ್ಲ ಸಂಭಾಳಿಸ್ಕೊಂಡು ಹೋದಂಥವಳು ಸವತಿ ಗಂಧವಾರಣೆ ಶಾಂತಲೆ ಪಟ್ಟಮಾದೇಶ್.
ಅವರ ಕೊನೆಯ ದಿನಗಳು ಇಲ್ಲೇ ಕಳೆದ್ರು ಅಂತ ಹೇಳ್ತಾರೆ, ಮತ್ತೆ ಶಿವಗಂಗೆ ಬೆಟ್ಟದಲ್ಲಿ ಕಳೆದ್ರು ಅಂತ ಹೇಳ್ತಾರೆ. ಯಾವ ಸತ್ಯ ಇದರಲ್ಲಿ?
ಅದು ಶಿವಗಂಗೆ ಬೆಟ್ಟದಲ್ಲೇ ಸಲ್ಲೇಖನ ಪೂರ್ವಕ ಅವಳು ಸಮಾಧಿ ಹೊಂದಿದ್ಲು. ಆದ್ರೆ ಅದು ಆ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ನೆಗೆದು ಬಿದ್ಲು ಹಾಗೆ ಹಾಗೆ ಹೇಳ್ತಾರೆ. ಅದಲ್ಲ, ಅವಳು ಅಲ್ಲೇನೆ ಸಲ್ಲೇಖನ ಪೂರ್ವಕ ಸಮಾಧಿಯನ್ನ ಪಡೆದು ಸಮಾಧಿಯನ್ನು ಹೊಂದಿದ್ಲು. ಸಲ್ಲೇಖನ ಸಲ್ಲೇಖನ ಅಂದ್ರೆ ಜೈನ ಧರ್ಮದ ಆಚರಣೆ, ಅದೊಂದು ಆಚರಣೆ ಧರ್ಮವನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ. ಯಾಕೆಂದ್ರೆ ಆ ಕಡೆಗಾಲಕ್ಕೆ ನಮಗೆ ಕಣ್ಣು ಕಾಣೋದಿಲ್ಲ, ಕೈ ಕೈಕಾಲು ನಡೆಯೋದಕ್ಕೆ ಶಕ್ತಿ ಇರೋದಿಲ್ಲ, ಹಾಗೆ ನೋಡ್ಕೊಂಡು ಆಹಾರ ಮಾಡಬೇಕು, ಹಾಗೆ ನೋಡ್ಕೊ ಎಲ್ಲನೂ ನೋಡಿ ನಡಿಬೇಕು. ಹಾಗೆ ಧರ್ಮ ಪಾಲನೆ ಆಗೋದಿಲ್ಲ, ಕಣ್ಣು ಕಾಣದೇ ಇದ್ರೆ ಆಗೋದಿಲ್ಲ, ಕಾಲು ನಡೆಯೋದಕ್ಕಾಗದೇ ಇದ್ರೆ ಆಗೋದಿಲ್ಲ. ಇದು ಶರೀರದ ಶಕ್ತಿ ಕುಂದುವಾಗ ಅಥವಾ ನಮ್ಮಲ್ಲಿ ರೋಗ, ಭಯಂಕರ ರೋಗ ಬಂದಾಗ, ಮುಪ್ಪು ಬಂದಾಗ ನಾವು ಸಲ್ಲೇಖನವನ್ನು ತೆಗೆದುಕೊಳ್ಬೋದು. ಶಕ್ತಿ ಇದ್ದಾಗ ತಗೊಳ್ಳೋಂಗಿಲ್ಲ ಸಲ್ಲೇಖನ. ಸಲ್ಲೇಖನ ಅಂದ್ರೆ ನಮ್ಮ ಧರ್ಮದ ರಕ್ಷಣೆಗಾಗಿ ಅನ್ನ ಆಹಾರಾದಿಗಳನ್ನ ತ್ಯಾಗ ಮಾಡಿ ಧರ್ಮ ಧ್ಯಾನದಲ್ಲಿ ಲೀನನಾಗುವಂಥದ್ದು. ಅಂದ್ರೆ ಶರೀರದ ಬಗ್ಗೆ ಮೋಹವನ್ನ ತ್ಯಜಿಸುವಂಥದ್ದು ಇಷ್ಟೇ. ಸಲ್ಲೇಖನ ಅಂದ್ರೆ ಶರೀರದ ಬಗ್ಗೆ ಮೋಹವನ್ನ ತ್ಯಜಿಸಿ ಧರ್ಮದ ಧ್ಯಾನದಲ್ಲಿ, ಆತ್ಮನ ಧ್ಯಾನದಲ್ಲಿ ಲೀನವಾಗುವಂಥದ್ದು. ಅಂದ್ರೆ ಆಹಾರವನ್ನು ಬಿಟ್ಟು ಬಿಡ್ತಾರೆ, ಎಲ್ಲವನ್ನೂ ಬಿಡ್ತಾರೆ, ಚತುರ್ವಿಧ ಆಹಾರವನ್ನ ಬಿಡ್ತಾರೆ. ಆ ಅನ್ನ ಅನ್ನಂ ಪಾನಂ ಖಾದ್ಯಂ ಲೇಹ್ಯಂ, ಈ ನಾಲ್ಕು ಪ್ರಕಾರದ ಆಹಾರವನ್ನು ಕೂಡ ತ್ಯಾಗ ಮಾಡಿ ಧರ್ಮ ಧ್ಯಾನದಲ್ಲಿ ಲೀನನಾಗುವುದೇ ಸಲ್ಲೇಖನ ಅಂತ ಹೇಳ್ತಾರೆ. ಆ ನಂತರ ಅದು ನಿಜವಾಗಿ ಕ್ರಿಯೆ ಶರೀರ ಕೃಶವಾಗಿ ಸಮಾಧಿಯನ್ನ ಹೊಂದುವಂಥದ್ದು ಸಲ್ಲೇಖನ. ಅಂದ್ರೆ ಆತ್ಮನಲ್ಲಿ ಒಳ್ಳೆಯ ಲೇಖನವನ್ನು ಮಾಡುವುದು, ಉಲ್ಲೇಖ ಮಾಡುವಂಥದ್ದು, ಒಳ್ಳೆಯ ಗುಣ ಗುಣಗಳನ್ನ ಉಲ್ಲೇಖ ಮಾಡುವಂಥದ್ದೇ ಸಲ್ಲೇಖನ.
ಸಲ್ಲೇಖನಕ್ಕೆ ಸ್ತ್ರೀ ಅಥವಾ ಪುರುಷ ಅನ್ನೋ ಭೇದ ಇಲ್ಲ.
ಭೇದ ಇಲ್ಲ. ಸಲ್ಲೇಖನ ತೆಗೆದುಕೊಳ್ಳೋರಿಗೆ ಅವರಿಗೆ ಶಕ್ತಿ ಇರೋದಿಲ್ಲ ಅಥವಾ ಕ ಅವರಿಗೆ ಇನ್ನು ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂಥವ್ರು ಉಪಸರ್ಗ ಬಂದಿದ್ರೆ, ಉಪಸರ್ಗೆ ದುರ್ಭಿಕ್ಷೆ, ದುರ್ಭಿಕ್ಷೆ ಅಂದ್ರೆ ಕ್ಷಾಮ ಬರಗಾಲ ಬಂದಾಗ, ಆಮೇಲೆ ಭಯಂಕರ ರೋಗ ಬಂದಾಗ, ವಯಸ್ಸಾದಾಗ ಈ ಈ ಸಲ್ಲೇಖನವನ್ನು ತೆಗೆದುಕೊಳ್ಬೋದೇ ವಿನಃ ಚೆನ್ನಾಗಿದ್ದವರು ತೆಗೆದುಕೊಳ್ಳಂಗಿಲ್ಲ. ಆರೋಗ್ಯಪೂರ್ಣವಾದ ಮನುಷ್ಯ ಸಲ್ಲೇಖನವನ್ನ ತೆಗೆದುಕೊಳ್ಳಂಗಿಲ್ಲ, ಅದು ಆತ್ಮಹತ್ಯೆ ಆಗುತ್ತೆ. ಆದ್ರೆ ಈ ರೀತಿ ತೆಗೆದುಕೊಂಡು ಅದು ಆತ್ಮಹತ್ಯೆ ಆಗೋದಿಲ್ಲ, ಧರ್ಮದ ಆಚರಣೆ ಆಗುತ್ತದೆ.
ಈ ದಿಗಂಬರರು ಶ್ವೇತಾಂಬರರು ಅಂತಾರಲ್ಲ, ಹಾಗಂದ್ರೆ ಏನು ಅಂತ?
ಹ್ಮ್ ಆ, ಅದೇ ಚಂದ್ರಗುಪ್ತ ಮೌರ್ಯ ಹನ್ನೆರಡು ಪ್ರಕಾರದ ಕನಸು.
ಈಗ ಇವರು ಜೈನ್ರೇ, ಇಬ್ರು ಜೈನ್ರೇ ಅಲ್ಲ, ದಿಗಂಬರರು ಶ್ವೇತಾಂಬರ ಎರಡು ಪಂಥ ಬರುತ್ತಲ್ಲ ಅಲ್ಲಿ.
ಹೌದು, ಎರಡು ಜನರು. ಹಾ ಹಾ ಹೌದು. ದಿಗ ಅಂದ್ರೆ ಹೇಳ್ತೀನಿ, ಆ ಚಂದ್ರಗುಪ್ತ ಮೌರ್ಯ ಹನ್ನೆರಡು ಪ್ರಕಾರದ ಕನಸು ಕಾಣ್ತಾನೆ. ಅದರಲ್ಲಿ ಒಂದು ಕನಸು ಆ ಚಂದ್ರ ತುಂಡು ತುಂಡಾಗಿ ಕಾಣುವಂಥದ್ದು, ಅಂದ್ರೆ ಧರ್ಮ ತುಂಡು ತುಂಡಾಗಿ ಹೋಗುವಂಥದ್ದು ಅಂತೇಳಿ. ಆ ಅದು ಹೇಗೆ ಅಂದ್ರೆ ಆ ಉತ್ತರ ಭಾರತದಿಂದ ದಕ್ಷಿಣ ಭಾರತದ ಕಡೆಗೆ ಹನ್ನೆರಡು ಸಾವಿರ ಮುನಿಗಳು ಹೊರಟರು. ಯಾಕೆಂದ್ರೆ ಅಲ್ಲಿ ಬರಗಾಲ ಬಂತು. ಈ ಹನ್ನೆರಡು ಪ್ರಕಾರ ಕನಸನ್ನ ಕಾಣ್ತಾನಲ್ಲ, ಅದರ ಅರ್ಥ ಹನ್ನೆರಡು ವರ್ಷಗಳ ಘೋರ ಬರಗಾಲ ಬರುವುದಿದೆ. ಹಾಗೆ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿ ಏನಿದೆ, ಅದು ಸಾಮಾಜಿಕ ಪರಿಸ್ಥಿತಿ ಏನಿದೆ ಅದನ್ನ ಆ ಅಲ್ಲಿ ಕಂಡಿದ್ದ. ಅದರಿಂದ ಅವನಿಗೆ ವೈರಾಗ್ಯ ಬಂದು ಅವನು ದೀಕ್ಷೆ ತೆಗೆದುಕೊಳ್ತಾನೆ. ದೀಕ್ಷೆ ತೆಗೆದುಕೊಂಡಾಗ ನಂತರ ಕ್ಷಾಮ ಬರಗಾಲ ಶುರು ಆಗುತ್ತೆ. ಶುರುವಾದಾಗ ಅಲ್ಲಿಂದ ಸಾಕಷ್ಟು ಜನ ಮುನಿಗಳು ಈ ಕಡೆ ಬರ್ತಾರೆ. ಭದ್ರಬಾಹುವಿನ ನೇತೃತ್ವದ ಹನ್ನೆರಡು ಸಾವಿರ ಮುನಿಗಳು ಈ ಕಡೆ ಬರ್ತಾರೆ. ಆದ್ರೆ ಕೆಲವರು ಮಾತ್ರ ತಮ್ಮ ಅಲ್ಲಿಯ ವ್ಯಾಪಾರಿಗಳು, ಅಲ್ಲಿ ಶ್ರಾವಕರು, ಜೈನರು ಹೇಳಿದ್ರಿಂದ ಅವ್ರು ಕೆಲವರು ಅಲ್ಲೇ ಇಳ್ಕೊಳ್ತಾರೆ. ಆ ಬರಗಾಲದಲ್ಲಿ ಅವರು ತಮ್ಮ ವ್ರತ ನಿಯಮಗಳನ್ನ ರಕ್ಷಣೆ ಮಾಡ್ಕೊಳಕ್ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಅವ್ರಿಗೆ ಕೆಲವು ಸರಿ ಕೋಲು ಇಟ್ಕೊಳ್ಬೇಕಾಗುತ್ತೆ, ಬಟ್ಟೆಗಳನ್ನ ಇಟ್ಕೊಳ್ಬೇಕಾ ಬಟ್ಟೆ ಹಾಕೊಳ್ಬೇಕಾಗುತ್ತೆ.
ಸೊ ಹೀಗೆ ಅವರು ಬದಲಿ ಪಥ ಬದಲಿಸ್ತದೆ, ಧರ್ಮದ ಪಥ ಬದಲಿಸ್ತಾರೆ. ಮ- ಎರಡು ಧರ್ಮದ ಓಳಾಗತ್ತೆ, ಒಂದು ದಿಗಂಬರ ಮತ್ತೊಂದು ಶ್ವೇತಾಂಬರ. ಆ ನಂತರ ತೇರಪಂಥಿ ಬೀಸ್ಪಂಥಿ ಎಲ್ಲ ಆದವು. ಆದ್ರೆ ಆಗ ಆಗಿದ್ದು ಏನು ಒ- ಒಳ ಒಡಕಾಯ್ತು, ಅದ್ರ ಜೈನ ಧರ್ಮವನ್ನ ಎರಡು ಹೋಳನ್ನಾಗಿ ಮಾಡ್ತು. ಅದು ದಿಗಂಬರ ಒಂದು, ಶ್ವೇತಾಂಬರ ಒಂದು. ಯಾರು ಆ, ತಮ್ಮ ವ್ರತ ನಿಯಮಗಳನ್ನು ರಕ್ಷಣೆ ಮಾಡಿಕೊಳ್ಳ ಆಗದೆ ಆ ಶ್ವೇತ ವಸ್ತ್ರಗಳನ್ನ ತೊಟ್ಕೊಂಡು ಆ, ಅವರು ತಮ್ಮ ಆಚರಣೆಗಳನ್ನು ಬದಲಿಸ್ಕೊಳ್ತಾ ಹೋದ್ರು, ಅವರು ಶ್ವೇತಾಂಬರರಾದ್ರು. ಇಲ್ಲಿಗೆ ಬಂದು ಆ, ತಮ್ಮ ವ್ರತ ನಿಯಮಗಳನ್ನ ರಕ್ಷಣೆ ಮಾಡಿಕೊಂಡು ದಿಗಂಬರತ್ವನ್ನೇ ಉಳಿಸ್ಕೊಂಡ್ರು, ಅವರು ದಿಗಂಬರರಾದ್ರು. ಅದಕ್ಕಿಂತ ಮುಂಚೆ ಕೇವಲ ಜೈನ ಧರ್ಮ ಇತ್ತೇ ವಿನಃ ದಿಗಂಬರ ಆಗ್ಲಿ ಶ್ವೇತಾಂಬರ ಆಗ್ಲಿ ಯಾವುದೂ ಇರಲಿಲ್ಲ, ಕೇವಲ ಜೈನ ಧರ್ಮ.
ಈಗ
ಹ್ಮ್.
ಶ್ವೇತಾಂಬರಲ್ಲಿ ಸ್ತ್ರೀ ಮತ್ತು ಪುರುಷ ಇಬ್ಬರನ್ನು ಕಾಣ್ಬೋದು. ಅದೇ ರೀತಿಯಲ್ಲಿ ದಿಗಂಬರಲು ಆ ಥರ ಇದ್ದಾರಾ?
ಆ ಅಂದ್ರೆ ಇಲ್ಲಿ ನಮ್ಮಲ್ಲಿ ದಿಗಂಬರಲ್ಲೂ ಇದ್ದಾರೆ, ಸಾಧ್ವಿಗಳಿದ್ದಾರೆ, ಆದ್ರೆ ಅವರು ವಸ್ತ್ರಗಳನ್ನ ತೊಟ್ಕೊಂಡಿರ್ತಾರೆ. ಕೇವಲ ಮುನಿಗಳಾಗುವಂಥದ್ದು ಆ, ಪುರುಷರಿಗೆ ಮಾತ್ರ ಮುನಿಗಳಾಗಿ.
ಮುಂಚೆ ಸ್ತ್ರೀಗಳು ಇರ್ತ
ಸಾಧ್ವಿ ಸ್ತ್ರೀಗಳು ಸ ದಿಗಂಬರರಾಗಿ ಯಾರೂ ಇರುವುದಿಲ್ಲ, ಮುಂಚೆನೂ ಇಲ್ಲ, ಈಗಲೂ ಇಲ್ಲ. ಕಾ ಯಾವ ಕಾಲದಲ್ಲೂ ಕೂಡ ದಿಗಂಬರರಾಗಿ ಆ, ಸ್ತ್ರೀಯರು ಇರೋದಿಲ್ಲ. ಯಾಕೆಂದ್ರೆ ಅವರಿಗೆ ಸಾಕಷ್ಟು ಶಾರೀರಿಕ ಆ, ಸಮಸ್ಯೆಗಳಿರುತ್ತೆ. ಹಾಗಾಗಿ ಅವರಿಗೆ ಆ, ಅದರ ಇದಿಲ್ಲ, ಸ್ತ್ರೀ ಮುನಿಯಾಗುವಂತ ಇದಿಲ್ಲ, ದಿಗಂಬರರಾಗುವಂತ ಒಂದು ಅವಕಾಶ ಇಲ್ಲ.
ಅವಕಾಶ.
Thank you ಗುರುಗಳೇ.